ತಾಳಕ ಗಿರಿಯಕಯ್ಯ, ಇದ್ರಾಗೆ ನಿಮ್ ತೋಟ ಕಿತ್ಕೊಂಬಂದಿರೋ ತರಕಾರಿ ಎಲ್ಲ ಐತೆ, ತಾಂಡೋಗು. ಹ್ಮ್ ನಾನು ಹೇಳ್ದೆ ದುಡ್ಡು ಕೊಟ್ಟು ತಾಂಬ ಅಂತಾನ ನಮ್ಮ ಅತ್ತೇನ. ಹ್ಮ್ ಆದ್ರೆ ಹಿಂಗ್ ಕದ್ಕೊಂಬಂದಿರುತ್ತೆ ಅಂತಾನ ನನಗೆ ಗೊತ್ತಿರ್ಲಿಲ್ಲ. ಹಾ ಹಂಗೂನು ಒಂದ್ ಚೀಲ ತರಕಾರಿ ತಂದಾಗ್ಲೇನೆ ನನಗೆ ಅನುಮಾನ ಬಂತು. ಕೇಳಿದೆ ಎಲ್ಲೋ ತಂದೆ ಅಂತ ಹೇಳಿ ನನ್ನೇ ಬಾಯಿ ಮುಚ್ಚಿಸ್ಬಿಡ್ತು. ಅದಕ್ಕೆ ನಾನೇನು ಜಾಸ್ತಿ ಕೇಳಕ್ ಹೋಗ್ಲಿಲ್ಲ. ಇನ್ನೇನ್ ಮಾಡಕ್ಕಾಗುತ್ತೆ, ತಾಳಕ ತಾಂಡೋಗು. ತಗಳೆ ಗಿರಿಯಮ್ಮ, ತಗ ಹೊತ್ಕೊಂಡು ನಡಿ. ಹಾ ನಿನ್ ತರಕಾರಿ ನೀನು ಸಿಕ್ತಲ್ಲ. ಏನ್ ಒಂದೀಟು ತರಕಾರಿ ತಾಂಡಿಲ್ವೇನಿ? ಹಾ ಏ ಗಂಗಿ, ತಾಂಡಿದ್ದೀರಾ ಇಲ್ವೋ? ಅದು ಆಟ ತಾಂಡಿದೀವಿ. ಹಾ ಸಾರ್ ಮಾಡಿದ್ದೆ, ಕಿತ್ಕೊಂಬಂದ ತಕ್ಷಣ ಸಾರ್ ಮಾಡಿದ್ದೆ. ಹಾ ಒಂದಿಷ್ಟು ತಗೊಂಡಿದೀವಿ. ಮತ್ತೆ ಅದ್ರ ದುಡ್ಡು ಯಾರು ಕೊಡ್ತಾರೆ? ಹಾ ಯಾರು ಕೊಡ್ತಾರೆ ಅಂದ್ರೆ ಇನ್ಯಾರು ಕೊಡ್ಬೇಕು? ಸಾಕಮ್ಮನೆ ಕೊಡ್ಬೇಕು. ಹಾ ಅವಳೆ ತಾನೆ ಕದ್ದು ಕಿತ್ಕೊಂಬಂದಿರೋದು. ಸಾಕಮ್ಮ, ತರಕಾರಿ ದುಡ್ಡಂತೆ ಕೊಡು. ಆ, ಏನು ದುಡ್ಡು ಕೊಡ್ಬೇಕಾ? ಅಲ್ವೇ ಗಿರಿಯಮ್ಮ, ನಿನ್ ತರಕಾರಿ ನಿನ್ಗೆಲ್ಲ ವಾಪಸ್ ಕೊಟ್ಬಿಟ್ಟಿದೀವಲ್ಲ, ಏನೋ ಒಂದ್ಸಲ ಸಾರ್ ಮಾಡಿದ ಅಷ್ಟೇ ನನ್ ಸೊಸೆ, ಆ, ಅಷ್ಟಕ್ಕೆ ದುಡ್ಡು ಕೇಳ್ತೀಯಲ್ಲೇ? ಹಾ ನಿನ್ ತರಕಾರಿ ನಿನಗೆ ಸಿಕ್ತಲ್ಲ, ಆ, ಅಷ್ಟಕ್ಕೆ ಸಂತೋಷ ಪಟ್ಕೊಂಡು ತಗೊಂಡು ಹೋಗು ಸುಮ್ಮನೆ. ದುಡ್ಡು ಇಲ್ಲ ಎಂತದು ಇಲ್ಲ, ಎಲ್ ತರನ ದುಡ್ಡು? ಹಾ ತರಕಾರಿ ಸಿಕ್ತು ಅಂತ ಹೇಳಿ ಸಂತೋಷ ಪಡ್ಬೇಕಾ ನಾನು? ಓಹೋ, ನೋಡ್ದೇನೆ ಭಾಗ್ಯಮ್ಮ, ಇವಳು ದೌಲತ್ ಹೆಂಗೈತಿ ಅಂತಾನ. ತರಕಾರಿ ಸಿಕ್ತು ಅಂತೇಳಿ ನಾನು ಏನು ಕೇಳ್ದಂಗೆ ಸುಮ್ಮನೆ ಹೋಗ್ಬೇಕಂತೆ. ಓಹ್, ತಿಂದಿರೋ ತರಕಾರಿನ ಕಕ್ಸದ್ ಬೇಡವಾ? ಹಾ ನಾನೇನಾದ್ರೂ ತರಕಾರಿ ಸಿಕ್ತು ಅಂತ ಸುಮ್ಮನೆ ಹೋದ್ರೆ ಅಷ್ಟೇನೆ. ಇನ್ನೊಂದ್ ದಿವಸ ಇನ್ನೊಂದು ಕದಿತೆ ನೀನು ಬಂದು ನಮ್ ತೋಟಕ್ಕೆ. ಹಾ ಈಗ ತರಕಾರಿ ದುಡ್ಡ ಒಂದಕ್ಕೆ ಎರಡು ಕೊಡ್ಬೇಕು ನೀನು. ಹಾ ಆ, ಇದೇನಪ್ಪ ಇದು, ಈ ಗಿರ್ಗಿ ಹಿಂಗ್ ಕೇಳ್ತಾ ಇದ್ದಾಳೆ, ಒಂದಕ್ಕೆ ಎರಡು ಕೊಡ್ಬೇಕಾ ಅಂದ್ರೆ? ಒಂದಕ್ಕೆ ಎರಡು ಕೊಡೋದು ಅಂತಂದ್ರೆ ಏನು ಗಿರಿ? ಏ ಸಾಕಮ್ಮ, ನಿನ್ಗೆ ಅರ್ಥ ಆಗಲ್ವಾ? ಒಂದಕ್ಕೆ ಎರಡು ಅಂದ್ರೆ ಆ ತರಕಾರಿ ನೀನ್ ಇವಾಗ ಮಾಡ್ಕೊಂಡ್ ತಿಂದಿದ್ಯಲ್ಲ, ಅಷ್ಟಕ್ಕೆ ಎಷ್ಟು ದುಡ್ಡು ಆಗ್ತಿತ್ತು, ಅದಕ್ಕೆ ಎರಡರಷ್ಟು ದುಡ್ಡು ಕೊಡ್ಬೇಕು ನೀನು ಅಂತ ಹೇಳ್ತಾ ಇರೋದು. ಹಾ ಕೊಡು ಸುಮ್ಮನೆ. ಎರಡರಷ್ಟು ಕೊಡ್ಬೇಕಾ? ಯಾಕೆ? ಅಲ್ಲ, ಆ ತರಕಾರಿದು ಎಷ್ಟು ದುಡ್ಡು ಐತೋ ಅದನ್ನ ಕೇಳು, ಕೊಡ್ತೀನಿ. ಎರಡರಷ್ಟು ಕೊಡು ಅಂದ್ರೆ ಅದ್ನ ಹೆಂಗೆ ಕೊಡೋಣ? ಇದು ಮೋಸ ತಾನೆ, ಎರಡರಷ್ಟು ಕೊಡು ಅಂತ ಕೇಳೋದು. ಏನೇ ಭಾಗ್ಯಮ್ಮ, ನೀನೇ ಹೇಳಿ. ಲೇ ಸಾಕಮ್ಮ, ನೀನು ನಿಜವಾಗ್ಲೂ ಹೋಗಿ ಈ ಅಮ್ಮಂತಾಗೆ ದುಡ್ಡು ಕೊಟ್ಟು ತಂದಿದ್ರೆ ಅವಾಗ ನೀನೇನು ಎರಡರಷ್ಟು ದುಡ್ಡು ಕೊಡು ಅಂತ ಕೇಳ್ತಿರ್ಲಿಲ್ಲ. ಈಗ ಕದ್ಕೊಂಬಂದಿದ್ಯಲ್ಲ, ಅದಕ್ಕೆ ಕೇಳ್ತಾ ಇರೋದು ಈ ಅಮ್ಮ. ಸುಮ್ನೆ ಕೊಡು. ಹಾ ಕದ್ದಿರೋ ತಪ್ಪಿಗೆ. ಹಾ ಇನ್ನೊಂದ್ಸಲ ಕದಿಬಾರ್ದು ಅಂಬೋದು ನಿನ್ ತಲೆಗೂ ಬರುತ್ತೆ ಒಂದ್ ಸ್ವಲ್ಪನ. ಹಾ ಯಾಕೆ ಹೆಂಗೆ ಆಯ್ತು ಬಗಿನ ಅಕ್ಕ? ಯಾಕೆ ಸಾಕಮ್ಮಂಗೆ ಈ ತರ ವಿಚಾರಿಸ್ತಾ ಇದ್ದೀರಾ? ಹೆಂಗೆ ಕಳ್ತನ ಮಾಡಿದಾರೆ ಸಾಕಮ್ಮ? ಏ ಬಾನು, ಈ ಸಾಕಮ್ಮ ದುಡ್ಡು ಕೊಟ್ಟು ತರಕಾರಿ ತರ್ಲಾರ್ದೇನೆ ಈ ಗಿರಿಯಮ್ಮರ ಹೊಲಕ್ಕೆ ಹೋಗಿ ತರಕಾರಿನೆಲ್ಲ ತರ್ಕೊಂಬಂದೇಳೆ, ಒಂದು ಬಿಡ್ದಂಗ. ಅದ್ರಾಗುನು ಹಾ ಒಂದ್ ಚೀಲ ತರಕಾರಿ ತಂದೇಳೆ, ಅದಕ್ಕೇನೆ ಹಾ ಕೇಳ್ತಾ ಇದೀವಿ. ಹಾ ಅಯ್ಯೋ ಸಾಕಮ್ಮ, ನಿಮ್ದಕ್ಕೆ ಏನ್ ಬಂದಿದೆ? ದುಡ್ಡು ಕೊಟ್ಟು ತರಕಾರಿ ತರ್ಲಿಕ್ಕೆ ಆಗಲ್ವಾ? ಹಾ ಏ ಗಂಗಿ, ನಿಮ್ದು ಆದ್ರೆ ಹೇಳ್ಬಾರ್ದ, ನಿಮ್ದು ಹತ್ತೆಗೆ ಕದಿಬಾರ್ದು ಅಂತ. ಬಾನು ಅಕ್ಕ, ತರಕಾರಿ ಇರ್ಲಿಲ್ಲ, ತರಕಾರಿ ತಾಂಬರಗತ್ತೆ ಅಂತೇಳಿ ದುಡ್ಡು ದುಡ್ಡಿತ್ತು ನಮ್ಮ ಮಾಮ ಕೊಟ್ಟಿರೋದು, ಅದಕ್ಕೆ ತರೋಗು ಅಂತ ಕಳಿಸ್ತೆ, ದುಡ್ಡು ಕೊಟ್ಟು ತರ್ತಾರೆ ಅಂತ. ಹಿಂಗೆ ಕತ್ಕೊಂಬತ್ತಾರೆ ಅಂತ ನನಗೇನ್ ಗೊತ್ತಿತ್ತು ಹೇಳು? ಹಾ ಹಂಗ್ ಕತ್ಕೊಂಬತ್ತಾರೆ ಅಂದಿದ್ರೆ ಜೊತೆಗೆ ನಾನು ಹೋಗ್ತಿದ್ದೆ. ಹಾ ಕತ್ಕೊಂಬಂದಿದ್ದಾಳಲ್ಲ ಅದಕ್ಕೆ ಕಣೆ ಬಾನು. ಈಗ ಕತ್ಕೊಂಬಂದ್ಮೇಲೆ ಕೊಟ್ಟಿದ್ದಾರೆ ತರಕಾರಿನೇನ, ಅದೇ ಮನೆಗೂ ತಕ್ಕಂಡವ್ರೆ, ಸಾರ್ ಮಾಡ್ಕೊಂಡು ಉಂಡವ್ರೆ. ತಕ್ಕಂಡಿರೋದಕ್ಕೆ ಹಾ ಒಂದಕ್ಕೆ ಎರಡರಷ್ಟು ದುಡ್ಡು ಕೊಡು ಅಂತ ಗಿರಿಯಮ್ಮ ಕೇಳ್ತಾ ಇದ್ದಾಳೆ. ಹಾ ಹಿಂಗ್ ಕೇಳೋದು ನ್ಯಾಯನೇ ತಾನೆ? ನೀನೇ ಹೇಳೆ ಬಾನು, ಈ ಸಾಕಮ್ಮ ಕೊಡಲ್ಲ, ನಾನು ಯಾಕೆ ಎರಡರಷ್ಟು ಕೊಡ್ಬೇಕು ಅಂತ ವಾದ ಮಾಡ್ತಾ ಇದ್ದಾಳೆ. ಹೌದು ಸಾಕಮ್ಮ, ಕತ್ಕೊಂಡ್ ಬಂದಿದ್ಯಾ? ಹಾ ಈಗ ಹೇಗೋ ಸಿಕ್ಕಾಕೊಂಡಿದ್ಯಾ, ಸುಮ್ನೆ ದುಡ್ಡು ಕೊಟ್ಟು ಮರ್ಯಾದೆಗೆ ಉಳಿಸ್ಕೊ. ಹಾ ಯಾರು ಏನ್ ಹೇಳಿರು ಅಷ್ಟೇನೆ, ಒಂದಕ್ಕೆ ಎರಡರಷ್ಟು ದುಡ್ಡ ನಾನೇ ಕೊಡೋಣ? ಹಾ ನಾನಂತೂ ಕೊಡಲ್ಲ. ಸುಮ್ನೆ ಕೊಟ್ಬಿಡು ನೋಡು ಸಾಕಮ್ಮ, ನನ್ನ ರೇಗಿಸ್ಬೇಡ. ಹಾ ಇಷ್ಟೊತ್ತುನು ಸುಮ್ನೆ ಇದ್ದೀನಿ. ಏ ಕೊಡಲ್ಲ ಅಂದ್ರೆ ಕೊಡಲ್ಲ, ಸುಮ್ನೆ ಒಂದ್ ಸರಿಯಾದ ಲೆಕ್ಕ ಹೇಳು ಅದೆಷ್ಟಾಗುತ್ತೆ ಅಂತಾನ. ಏ ಏ ಗಂಗಿ, ಎಷ್ಟಾಣಿದ್ಯಾ ತರಕಾರಿನ? ಏ ಟಮಟೆ ಹಣ್ಣು, ಬದನೆಕಾಯಿ, ಹೆಸ್ರುಕಾಯಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಅದು ಎಲ್ಲದಕ್ಕೂ ಸೇರಿಸಿದ್ರೆ ಒಂದ ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ದುಡ್ಡು ಆಗ್ಬೋದು. ಐವತ್ತು ರೂಪಾಯಿ ಕೊಟ್ಟು ಕಳ್ಸು ಅಕ್ಕೈಗೆ. ಹಾ ಆ ಐವತ್ತು ರೂಪಾಯಿ ನೀನೇನು ಹಿಂಗೆ ಹೇಳ್ತಾ ಇದ್ಯಾ? ನೀನು ಅವ್ರ ಕಡೆಗೆ ಮಾತಾಡ್ತಾ ಇದೆಯಲ್ಲಿ? ಹಾ ಏನ ಬೇಡವೆ ನಿನಗೆ? ಐವತ್ತು ರೂಪಾಯಿ ಹಾಕೊಡೋಣ, ಇಪ್ಪತ್ತೈದು ರೂಪಾಯಿ ಆಗುತ್ತೆ ಅಂದ್ಮೇಲೆ ಇಪ್ಪತ್ತೈದೇ ಕೊಡ್ಬೇಕು. ಹಾ ಜಾಸ್ತಿ ಹಾಕೊಡೋಣ. ನಿನಗೇನ್ ತಲೆಗಿಲ್ಲ ಕೆಟ್ಟೈತಾ ಹೆಂಗೆ? ಹಾ ಅಲ್ಲ ಇಪ್ಪತ್ತೈದು ರೂಪಾಯಿ ಆಗತ್ತೆ ಐವತ್ತು ರೂಪಾಯಿ ಕೊಡು ಅಂತ ಕೇಳ್ತಾಳೆ ಇವಳು. ಹಾ ಅಂದ್ರೆ ನೀನೇನು ಹೇಳೋದೇನು? ಒಂದಕ್ಕೆ ಎರಡರಷ್ಟು ಕೊಡು ಅಂತಾನ ದುಡ್ಡು, ಏನೋ ನಿಮ್ಮ ಅಪ್ಪ ಕೊಟ್ಟು ಕಳ್ಸ ನೋಡು ಕೊಡಕ್ಕೆ ಹೇಳ್ತಾಳೆ ಇವಳು. ಬಾಯಿ ಮುಚ್ಕೊಂಡು ನಿಂತ್ಕ, ನಿನ್ಗೇನು ಗೊತ್ತಾಗಲ್ಲ ಮಾಡಲ್ಲ, ಸುಮ್ಮನೆ ಬಂದ್ಬಿಡ್ತಾಳೆ ಇಲ್ಲಿ ಮಾತಾಡಕ್ಕೆ. ನಾನೆಲ್ಲ ಮಾತಾಡ್ತೀನಿ ಅವಳ ಗಿರಿಯಮ್ಮಂತಾಗೆ, ನೀನೇನು ಮಾತಾಡ್ಬೇಡ, ನೀನ್ ನನಗೆ ಹೇಳಕ್ ಬರ್ಬೇಡ ಬುದ್ಧಿನ. ಏ ಸಾಕಮ್ಮ, ನಿಮ್ದು ಸೊಸೆ ಸರಿಯಾಗಿ ಹೇಳ್ತಾ ಇದೆ, ಸುಮ್ನೆ ಐವತ್ತು ರೂಪಾಯಿ ಕೊಟ್ಟು ಕಳ್ಸ್ಬಿಡು ಹಾಗೆ ಅಮ್ಮಂಗೆ. ಸುಮ್ನೆ ಹೇಗೆ ಗಲಾಟೆಗೆ ಮಾಡ್ಕೋತೀಯ? ಕತ್ಕೊಂಡ್ ಬಂದಿರೋದಲ್ದೆ ನಿಂದೆ ಜೋರಾಗ್ತಾ ಇದೆಯಲ್ಲ, ಸುಮ್ನೆ ಕೊಡು. ಏ ಬಾನು, ನಿನ್ಗೂ ಇದಕ್ಕೂ ಸಂಬಂಧ ಇಲ್ಲ, ಸುಮ್ನೆ ಮುಚ್ಕೊಂಡು ನಿಂತ್ಕೊಂಡು ನೋಡಂಗಿದೆ ನೋಡು, ಇಲ್ಲ ಅಂದ್ರೆ ಹಾ ಅದಿನ್ಕೊಂಡು ನಿನ್ ಮಂತಕ್ ನೀನ್ ಹೋಗಿ ನಿನ್ ಕೆಲಸ ನೀನ್ ನೋಡ್ಕೆ ಹೋಗು. ಹಾ ಮಾತಾಡ್ಬೇಡ ಇಲ್ಲಿ. ಏಳು ಬೇರೆ ಬಂದ್ಬಿಟ್ಲು, ಎಲ್ಲಾರು ನನಗೆ ಹೇಳ್ಬಿಡ್ರಿ. ನಾನಂತೂ ಯಾರು ಹೇಳಿರೋ ಅಷ್ಟೇನೆ ಕೊಡಲ್ಲ. ಹಾ ಇಪ್ಪತ್ತೈದು ರೂಪಾಯಿ ಮೇಲೆ ಒಂದ್ ರೂಪಾಯಿನೂ ಕೊಡಲ್ಲ ನಾನು ಅವಳಿಗೆ. ಅಯ್ಯೋ ನ್ಯಾಯ ರೀತಿಲಿ ಹೇಳ್ದೆ ಕೊಡು ಅಂತ, ಕೊಡ್ಲಿಲ್ಲ ಅಂತಾನೆ ನಮ್ದಕ್ಕೆ ಏನ್ ಮಾಡ್ಬೇಕು? ಆ ಗಿರಿಯಮ್ಮಗೆ ಕೇಳು. ಹಾ ಗಿರಿಯಮ್ಮ ಏನ್ ಮಾಡ್ತಾಳೋ ಮಾಡಿಸ್ಕ, ಕೊಡದೇ ಇದ್ರೆ ನಮ್ದಕ್ಕೆ ಏನಾಗ್ಬೇಕಾಗಿತ್ತು. ಹಾ ಯಾಕೆ ಆತರ ಹೇಳ್ತೀಯಾ? ಸುಮ್ನೆ ಏನೋ ಜಗಳ ಆಗ್ಬಾರ್ದು ಅಂತ ಹೇಳಿ ಏನೋ ಒಳ್ಳೇದಾಗ್ಲಿ, ಆ ಗಿರಿಯಮ್ಮಗೂ ಮೋಸ ಆಗ್ಬಾರ್ದು, ನಿಮ್ದಕ್ಕೂ ಮೋಸ ಆಗ್ಬಾರ್ದು, ಜಗಳಗೆ ಆಗ್ಬಾರ್ದು ಇಬ್ರು ಕಡೆಯಿಂದನೂ ಅಂತ ಹೇಳಿ ಏನೋ ಹೇಳಿದ್ರೆ ನಮ್ದು ಮೇಲೆ ಜೋರ್ಗೆ ಮಾಡ್ತೀಯಾ? ಹೆಂಗೆ ಹೆಂಗೆ ಆದ್ರೂ ಮಾಡ್ಕೊ, ನಮ್ದಕ್ಕೆ ಹೆಂಗೆ ಆಗ್ಬೇಕು. ಹಂಗಂತನ ತಿಕ್ಕ ಬಾಲ ಅದ್ಮಿಕೊಂಡು ನಿಂತ್ಕ ಸುಮ್ಮನೆ. ಹಾ ನನ್ಗೇನು ಹೇಳಕ್ ಬರ್ಬೇಡ. ಏ, ನೀವು ಜಾಕೆಟ್ನ ಕಿಕ್ಕೊಂಡಿದ್ದೀರ ತಾನೆ, ಮಾಮ ಕೊಟ್ಟಿರೋ ದುಡ್ಡ? ಹಾ ಸುಮ್ನೆ ಕೊಟ್ಬಿಡ್ರಿ. ಮುಚ್ಕೊಂಡು ನಿಂತ್ಕೊಳ್ಳಿ, ಕೊಡಲ್ಲ ಅಂದ್ಮೇಲೆ ಕೊಡಲ್ಲ ಅಷ್ಟೇನೆ. ಇಪ್ಪತ್ತೈದು ರೂಪಾಯಿ ಆಮೇಲೆ ಚಿಲ್ಲರೆ ಮಾಡಿಸಿ ಕೊಡ್ತೀನಿ. ಹಾ ಸುಮ್ನೆ ಹೋಗಕ್ ಕೇಳು ಅವಳನ್ನ. ಹಾ ಐವತ್ತು ರೂಪಾಯಿ ಅದಂಗೆ ಕೊಟ್ಬಿಡೋಣ ನಾನು. ಹಾ ಓ ಜಾಕೆಟ್ನ ಕಿಕ್ಕೊಂಡಿದ್ಯಾ ದುಡ್ಡ? ನೋಡಿ ಇವಾಗ ಆ ಜಾಕೆಟ್ನಾಗ ಉಳ್ದ ಹೆಂಗೆ ಉಸುಲಿ ಮಾಡ್ತೀನಿ ನಾನು ಅಂತಾನ. ಓ ನೀನು ಒಳ್ಳೆ ಮಾತನ್ನ ಹೇಳಿದ್ರೆ ಕೊಡಲ್ಲ ಅನ್ಸುತ್ತೆ. ಗಂಗಿ ನೀ ಇತ್ಲ ಬಾರಿ ಇಲ್ಲಿ, ನಿಮ್ಮ ಅತ್ತೆನ ನಾನು ವಿಚಾರಿಸ್ಕೊಂತೀನಿ. ಹಾ ಇವಳು ಒಳ್ಳೆ ಮಾತಿಗೆ ಬಗ್ಗಳಲ್ಲ.
ಏ ಸಾಕಮ್ಮ, ಕೊನೆ ಸರ ಕೇಳ್ತಾ ಇದೀನಿ, ಸುಮ್ನೆ ಕೊಟ್ಬಿಡು ತೆಗ್ದು, ಇಲ್ಲಾಂದ್ರೆ ನೋಡು ನಾನೇನೆ ನಿನ್ನ ಗಟ್ಸಿ ಕಿತ್ಕೊಂಡು ಹೋಗ್ಬಿಡ್ತೀನಿ ದುಡ್ಡ. ಹಾ, ಏನ್ ಅನ್ಕೊಂಡಿದ್ಯಾ ನನ್ನ? ಕಿತ್ಕಳೆ ನೋಡೋಣ, ಅದೇಂಗ್ ಕಿತ್ಕಂತೆ ಕಿತ್ಕಳೆ ನೋಡೋಣ. ಲೇ ಲೌಡಿ, ಏ ಗಿರಿಯಮ್ಮ ಬಿಡೆ, ಏ ಗಂಗಿ, ಇವಳು ನಾನು ಹಿಡ್ಕೊಂಡು ಹೋಯ್ತಿದ್ರು ನೋಡ್ಕೊಂಡು ನಿಂತಿದ್ಯಲ್ಲ, ಬಿಡಿಸ್ಬಾರೆ. ಹಾ, ನಾನು ಹೇಳ್ದೆ ತಾನೆ ಸುಮ್ನೆ ದುಡ್ಡು ಕೊಟ್ಟು ಕಳ್ಸು ಅಂತಾನ. ಹಾ, ಈಗ ಅದ್ದಸ್ಕ ನನ್ಗೇನಾಗ್ಬೇಕಾಗೈತಿ. ಭಾಗ್ಯಮ್ಮ ಭಾಗ್ಯಮ್ಮ ಬಾರಿ ಇಲ್ಲಿ, ಕೈ ಹಿಡ್ಕ ಬಾರಿ ಇಲ್ಲಿ. ಏ ಬಾನು, ನೀನೊಂದ್ ಕೈ ಹಿಡ್ಕಳೆ ಹೇಳ್ತೀನಿ. ಹಾ, ದುಡ್ಡು ಕೊಡಲ್ವಂತೆ, ಕೊಡಲ್ಲ, ಅದ್ ಹೆಂಗ್ ಕೊಡಲ್ವ ನಾನು ನೋಡ್ತೀನಿ, ಹಿಡ್ಕ ಬರ್ರಿ ಇಬ್ರು. ಏಯ್ ಬಿಡೆ ಬಿಡೆ, ಏ ಭಾಗ್ಯಮ್ಮ ಬಾನು, ಇವಳು ಮಾತು ಕೇಳ್ಕೊಂಡು ನೀವೇನಾದ್ರೂ ಕೈ ಪೈ ಹಿಡ್ಕೊಂಬಕ್ ಬಂದ್ರೆ ಏನು ಇಲ್ಲ ನೋಡು, ಯಾರು ಸದ್ಬಿಡ್ತೀನಿ, ಮುಚ್ಕೊಂಡು ನಿಂತ್ಕೋಬೇಕು, ನಿಮ್ಗೂ ಇದಕ್ಕೂ ಸಂಬಂಧ ಇಲ್ಲ. ಏ ಬಾನು, ಹಿಡ್ಕಳೆ ಹಿಡ್ಕಳೆ, ಇವಳು ಕೈ ಒಂದ್ ಕೈ ಹಿಡ್ಕಳೆ ಸಾಕು. ಕಿತ್ಕೋ ಕಿತ್ಕೋ ಗಿರಿಯಮ್ಮ. ಹಾ, ನ್ಯಾಯ ರೀತಿಲಿ ಕೇಳಿದ್ರೆ ಈ ಸಾಕಮ್ಮ ಕೊಡೋಳಲ್ಲ, ಹಿಂಗೆ ಕಿತ್ಕೊಂಡ್ರೇನೆ. ಹಾ, ಪ್ಯಾಕೆಟ್ನ ಕಿತ್ಕೊಂಡವಳಂತೆ, ತಾಳೆ ದುಡ್ಡು ತಕ ಮೊದ್ಲು ಗಿರಿಯಮ್ಮ. ಏಯ್ ಬಿಡೆ ಬಿಡೆ ಬಾನು, ಏ ಗಿರಿಯಮ್ಮ ತೆಗೆ ಕೈನ, ನನ್ ಜಾಕೆಟ್ನ ಯಾಕೆ ಕೈ ಇಕ್ತೀಯಾ? ದುಡ್ಡು ಇಲ್ಲ ಯಾತು ಇಲ್ಲ, ತೆಗೆ ಕೈನ. ಏ ಗಿರಿಯಮ್ಮ, ಅವಳದು ದುಡ್ಡು ಉದ್ರುತು ಸಾಕಮ್ಮಂದು, ಅಲ್ಲೋಡಲ್ಲಿ ಯೋಟೊಂದು ದುಡ್ಡು ಇಕ್ಕೊಂಡವಳೆ. ಏ ಗಂಗಿ ನೋಡಿ ಅಲ್ಲಿ ನಿಮ್ಮ ಅತ್ತೆನ ಜಾಕೆಟ್ನ ಯೋಟೊಂದು ದುಡ್ಡು ಇಕ್ಕೊಂಡವಳೆ, ಎಲ್ಲಿ ಬಂತೆ ನಿಮ್ಮ ಅತ್ತಿಗೆ ದುಡ್ಡು ಇಟ್ಟೊಂದು? ಅಯ್ಯೋ ಅಯ್ಯೋ ಅಯ್ಯೋ, ಏನ್ ಬಗ್ಗೆ ಕೈಯ ಏಟೊಂದು ದುಡ್ಡು ಇಕ್ಕೊಂಡೈತೆ ನಮ್ಮ ಅತ್ತೆ. ನಮ್ಮ ಮಾಮ ಹಂಗಾರೆ ಜಾಸ್ತಿ ಕೊಟ್ಟೋಗೈತೆ ನಂತ, ಮತ್ತೆ ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಅಷ್ಟೇ ಕೊಟ್ಟಿರೋದು ಅಂತ ಹೇಳ್ತು. ಆ ನಾಳೆ ಜಲ್ದು ತಕ. ಐತೆ ಎಷ್ಟೈತೆ ಗಂಗಿ? ಒಂದ್ ನಾನ್ನೂರು ನಾನ್ನೂರ ಐವತ್ತು ರೂಪಾಯಿ ಐತೆ. ಹ್ಮ್ ಲೇ ಲೇ, ನನ್ ದುಡ್ಡು ಕಣೆ ಅದು ಗಂಗಿ, ಒತ್ಕೋಬೇಡ್ವೆ ಕೊಡೆ, ನನ್ ದುಡ್ಡದು, ನನ್ ಗಂಡ ಕೊಟ್ಟಿರೋದು ನನಗೆ, ಕೊಡ್ತೀಯ ಇಲ್ವೇ? ಏಯ್ ಗೆ ಗಿರಿಯಮ್ಮ ತೆಗೆ ಕೈನ ಮೊದ್ಲು, ನನ್ ದುಡ್ಡು ನೋಡು ಎಲ್ಲನ ಇಕ್ಕೊಂಡಿದ್ದೆ ಹೆಂಗನ ಯಾರಿಗೂ ಗೊತ್ತಾಗ್ದಂಗೆ. ಇವಳು ಎಲ್ಲ ನೋಡು ಕೆಳಗ್ ಬೀಳ್ಸ್ಬಿಟ್ಲು. ಈಗ ನನ್ ಸೊಸೆ ಕೈಯಾಗ ಐತೆ ಅದು ದುಡ್ಡು, ನನ್ ದುಡ್ಡು ಅದು, ನನಗ್ ಸೇರ್ಬೇಕು. ಹ್ಮ್ ಕೊಡೆ ಗಂಗಿ, ಕೈ ಬಿಡೆ ಗಿರಿ ಮೊದ್ಲು. ಅಲ್ವೇ ಆಟೊಂದ್ ದುಡ್ಡು ಇಕ್ಕೊಂಡಿದ್ದೆ ಜಾಕೆಟ್ ನಾಕಿ, ಹಾ ದುಡ್ಡು ಕೊಡ್ತಾರಕ್ಕಾಗ್ತಿರ್ಲಿಲ್ಲ, ತರಕಾರಿನ ಕತ್ಕೊಂಡ್ ಬಂದಿದ್ಯಲ್ಲ, ಹಾ ನಿನಗೆ ನ್ಯೋಟ್ ಅತಿ ಆಸೆ ಇರ್ಬೇಕು. ಹೋಗ್ಲಿ ಬಿಡೆ ಗಿರಿಯಮ್ಮ, ಈಗ ಆ ಸೊಸೆ ಕೈ ಸಿಕ್ಕೈತಿ ದುಡ್ಡು, ಅವಳು ನಿನ್ನ ಐವತ್ತು ರೂಪಾಯಿ ಕೊಡ್ತಾಳೆ ಬಿಡು ಅವಳನ್ನ. ಹ್ಮ್ ಹೂಕಣ್ ಗಿರಿಯಕ್ಕಯ್ಯ, ನಿನ್ನ ಐವತ್ತು ರೂಪಾಯಿ ನಿನಗೆ ಕೊಡ್ತೀನಿ. ನಮ್ಮ ಮಾಮ ಇಷ್ಟೊಂದು ದುಡ್ಡು ಕೊಟ್ಟೈತಿ ಅಂತನ ನನಗೆ ಗೊತ್ತೇ ಇರ್ಲಿಲ್ಲ, ನಂತಾಗೆ ಸುಳ್ಳು ಹೇಳಿತ್ತು ನಮ್ಮ ಅತ್ತೆ, ಬರೀ ನಲ್ವತ್ತು ರೂಪಾಯಿ ಕೊಟ್ಟಿರೋದು ಅಂತ. ನೋಡ್ದ ನಾನ್ನೂರು ರೂಪಾಯಿಗೂ ಮ್ಯಾಲೈತಿ ದುಡ್ಡು ಇದು. ಹ್ಮ್ ಹೌದಾ ಗಂಗಿ, ಹಂಗಾದ್ರೆ ನಿಮ್ಗೆ ಒಳ್ಳೇದೇ ಆಯ್ತು ಬಿಡು. ಈ ಸಾಕಮ್ಮಗೆ ಈ ಗಿರಿಯಮ್ಮ ಹೊಡೆದಿದ್ದು ಒಂಥರ ಒಳ್ಳೇದೇ ಆಯ್ತು. ಕೊಟ್ಟಿದ್ರೆ ಗೊತ್ತೇ ಆಗ್ತಾ ಇರ್ಲಿಲ್ಲ ಇವಳು ಎಷ್ಟು ಇಟ್ಕೊಂಡಿದ್ದಲ್ಲ ದುಡ್ಡು ಅಂತ. ನಿಂದು ಮಾವ ನೋಡು, ನಾನ್ನೂರು ರೂಪಾಯಿ ಕೊಟ್ಟಿದ್ರೆ ಇವಳು ನಲ್ವತ್ತು ರೂಪಾಯಿ ಅಂತ ಸುಳ್ಗೆ ಹೇಳಿದಾಳೆ ನಿಮ್ದಕ್ಕೆ. ಹಾ, ಈಗ ಹೆಂಗೋ ದುಡ್ಡೆಲ್ಲ ನಿಮ್ದು ಕೈಗೆ ಸಿಕ್ತಲ್ಲ, ನಿಮ್ದು ಹತ್ತೆಗೆ ಕೊಡಕ್ ಹೋಗ್ಬೇಡ ದುಡ್ಡು. ಹಾ ತಾಳಕ್ಕ ಐವತ್ತು ರೂಪಾಯಿ ತಕ. ಹಾ, ಏನ್ ಮಾಡೋದು, ನಮ್ಮ ಅತ್ತೆ ಬುದ್ಧಿನೇ ಅಂತದ್ದು, ಯಾವಾಗ್ಲೂ ಕತ್ಕೊಂಡ್ ತಿಂಬ ಬುದ್ಧಿನೇ, ದುಡ್ದು ತಿನ್ಬೇಕು ಅಂಬೋದು ಒಂದಿಷ್ಟು ಇಲ್ಲ. ನಾನ್ ಮದ್ವೆ ಆದಾಗಿಂದ ಹೇಳ್ತಲೇ ಇದ್ದೀನಿ, ಕದ್ದು ತಿನ್ನಬಾರ್ದು, ಯಾರನ್ನು ಭಿಕ್ಷೆ ಬೇಡ್ಕೊಂಡು ತಿನ್ನಬಾರ್ದು, ದುಡ್ಕೊಂಡು ತಿನ್ಬೇಕು, ಕೈ ಕಾಲು ಗಟ್ಟಿ ಇದಾವಲ್ಲ ಅಂತ ಹೇಳಿದ್ರೆ ಕೇಳೋದೇ ಇಲ್ಲ. ದುಡ್ಡಿದ್ರು ಕತ್ಕೊಂಡ್ ಬಂದೈತಲ್ಲ ತರಕಾರಿನ. ನಮ್ಮ ಅತ್ತಿಗೆ ನಿಯೋಟ್ ಅತಿ ಆಸೆ ಇರ್ಬೇಕು. ಹ್ಮ್ ಅತ್ಯಾಸೆ ಅಲ್ಲ ಕಣಿ, ಅತ್ಯಾಸೆ ಅಲ್ಲ, ಸೋಂಬೇರಿತನ. ಹ್ಮ್ ಆ ದುಡ್ಡಿದ್ರೆ ಹೆಂಗನ ಆರಾಮಾಗಿ ಅದು ಇದು ತಿನ್ಕೊಂಡಿರ್ಬೋದಲ್ಲ ಅಂತ ಹೇಳಿ ಇಕ್ಕೊಂಡಿರೋದು, ಕತ್ಕೊಂಡ್ ಬಂದಿರೋದು. ಮುಂದಕ್ಕೆ ಬೇಕಾಗುತ್ತೆ ಆತನ ತಿಂಬಕ್ಕೆ ಅಂತಾನ. ಹಾ, ನೆಚ್ಚರ್ಲಾಳು ನಿಮ್ಮ ಅತ್ತೆ, ಕೋಳಿ ಸಾರು ಆ ಕುರಿ ಸಾರು ಅದು ಇದನ್ನು ತಿನ್ಬೇಕು ಅಂತಾಳ ಅವಳು. ಹ್ಮ್ ಅದಕ್ಕೆ ಮತ್ತೆ ನಿಂತ ಸುಳ್ಳು ಹೇಳಿ ದುಡ್ಡೆಲ್ಲ ಇಕ್ಕೊಂಡಿದ್ದಾಳೆ, ಅವಳಿಗೆ ಕೊಡಕ್ ಹೋಗ್ಬೇಡ ದುಡ್ಡ.
ಸರಿ ತಾಳಕ ದುಡ್ಡ, ನಿನ್ ದುಡ್ಡು ತಕೊಂಡು ಹೋಗು ತರಕಾರಿ ತಗೊಂಡು. ಹ್ಞೂ ಸರಿ ಕೊಡು. ನಿನ್ ಮಕ ನೋಡ್ಕೊಂಡು ಸುಮ್ಮನೆ ಹೋಗ್ತಾ ಇದೀನಿ, ಇಲ್ಲಾಂದ್ರೆ ಏನಿಲ್ಲ ಅವಳ ಕಾಲ ಕೈಯ ಮುರಿದಿಟ್ಬಿಡ್ತಿದ್ದೆ. ಮತ್ತೆ ಬಗ್ಗೆ ಮುಂದಿಟ್ಟ ತಲೆ ಮೇಲೆ ಕೆತ್ತು ಇದನ್ನ ತಗೊಂಡೋಗ್ತೀನಿ ಚೀಲನ. ಹಾ ಏಯ್ ಕೊಡೆ, ನನ್ ದುಡ್ಡು ಕೊಡೆ ಗಂಗಿ. ನಿನ್ ದುಡ್ಡ? ನೀನೇನು ಕಷ್ಟಪಟ್ಟು ದುಡ್ಡಿರೋ ದುಡ್ಡಲ್ಲ ಇದು, ನಮ್ಮ ಮಾಮ ದುಡ್ದಿರೋದು. ಓಹೋ, ಇಕ್ಕೊಂಡು ಅದು ಇದು ತಿನ್ಬೇಕು ಅಂತ ಅನ್ಕೊಂಡಿದ್ದ ಅಲ್ಲ. ತರಕಾರಿ ತರಗು ಅಂದ್ರೆ ಕತ್ಕೊಂಬಂದು ಇಷ್ಟೊಂದು ದುಡ್ಡು ಇಕ್ಕೊಂಡು ಕತ್ಕೊಂಬಂದಿದ್ಯಲ್ಲ, ನಿನ್ಗೇನು ಅನ್ಸಲ್ವೇನತ್ತೆ? ಇನ್ನ ನಾನು ನಿನಗೆ ಕೊಡ್ಬೇಕಂತೆ ದುಡ್ಡ. ನಿನಗೇನಾದ್ರೂ ಕೊಟ್ರೆ ಅಷ್ಟೇನೆ, ಎರಡೇ ದಿವಸದಾಗೆ ಎಲ್ಲಾದ್ರೂ ಹೋಗಿ ಕೋಳಿ ಸಾರು ಕುರಿ ಸಾರು ಅದು ಇದು ತಿಂದು ಖಾಲಿ ಮಾಡ್ಬಿಡ್ತೀಯ. ಸುಮ್ಮನಿರು, ಬೇಕು ಹಾ ಖರ್ಚಿಗೆ ದುಡ್ಡಿಲ್ಲ ಮನೆಗೆ. ಅಯ್ಯೋ ತಾಂಡು ಹೊಲ್ಟೆ ಬಿಟ್ಲಲ್ಲ. ಹ್ಮ್ ಇವಳೇನ್ ದುಡ್ದಿದ್ಲು, ಇವ್ರ ಅಪ್ಪ ಕೊಟ್ಟಿದ್ದ ಮಂಗಿ. ನನ್ ಗಂಡ ದುಡ್ಡಿರೋ ದುಡ್ಡ ಇವಳು ತಾಂಡೋಗ್ತಾಳೆ. ಹ್ಮ್ ಅಯ್ಯೋ ಸಾಕಮ್ಮ ನೋಡ್ದಾ? ಹಾ ಅತಿ ಆಸೆ ಗತಿಗೇಡು ಅಂತ ಹೇಳೋದು ಇದಕ್ಕೆ. ಐವತ್ತು ರೂಪಾಯಿ ಕೊಟ್ಟಿದ್ರೆ ಹಾ ಇನ್ ಮುನ್ನೂರ ಐವತ್ತು ರೂಪಾಯಿ ನಿನ್ ತಗೆ ಉಳಿಯದ ನೋಡು. ಐವತ್ತು ರೂಪಾಯಿಗೋಸ್ಕರ ನಾನ್ನೂರು ರೂಪಾಯಿ ದುಡ್ಡು ಕಳ್ಕೊಂಡೆ. ಹಾ ನಮ್ದು ಮೇಲೆ ಜೋರ್ಗೆ ಮಾಡ್ದೆ ಅಲ್ಲ, ಸರಿಯಾಗಿ ಆಗಿದೆ ನಿಮ್ದಕ್ಕೆ. ಹಾ ನಾನ್ ನೋಡು ಎಂತ ಕೆಲಸ ಮಾಡ್ಕೊಂಡಿ, ಐವತ್ತು ರೂಪಾಯಿ ಕೊಟ್ಟು ಸುಮ್ಮನಾಗ್ಬೋದಾಗಿತ್ತು. ಅಯ್ಯೋ ನಾನು ಈ ಗಿರಿಯಮ್ಮ ಏನ್ ಮಾಡ್ತಾಳ್ ಬಿಡು ಅಂತ ಹೇಳಿ ತಿಳ್ಕೊಂಡಿದ್ದೆ. ಆದ್ರೆ ನಾನ್ ಜಾಕೆಟ್ನಾಗ ಕಿಕ್ಕೊಂಡಿರೋ ದುಡ್ಡೆಲ್ಲನ ತೆಗ್ದು ಉದುರಿಸ್ಬಿಟ್ಲು. ಹ್ಮ್ ನನ್ ಸೊಸೆ ಕೈಗೆ ಸಿಕ್ಬಿಡ್ತಲ್ಲಪ್ಪ ದುಡ್ಡು. ಅಯ್ಯೋ ಐವತ್ತು ರೂಪಾಯಿ ಕೊಟ್ಟಿದ್ರೆ ಮುನ್ನೂರ ಐವತ್ತು ರೂಪಾಯಿ ದುಡ್ಡು ನನ್ ತಗೆ ಉಳಿಯೋದು. ಥು, ನಾನ್ ನೋಡಿ ಎಂತ ದಡ್ಡ ಮುಂಡೆ, ಎಂತ ದಡ್ಡ ಕೆಲಸ ಮಾಡ್ಕೊಂಬಿಟ್ಟೆ. ಏನಾದ್ರೂ ಮಾಡಿ ಆ ದುಡ್ಡ ನಾನು ಇಸ್ಕೊಂಡೇ ಇಸ್ಕೋಬೇಕು, ಆ ಗಂಗಿತಾಗ ಮಾತ್ರ ಬಿಡಬಾರ್ದು. ಹ್ಮ್.